ನೋಡಿದ್ರು ಹೇಗೆ ಅನಿಸ್ತು ನಿಮ್ಗೆ?
ನೋಡಿ ಮೇಡಮ್ನವರೇ, HALLIMUKKA ಅಂತ ಮೂವಿ ಒಳ್ಳೆ kannada ಮೂವಿ, ಒಳ್ಳೆ ಸೂಪರ್ ಆಗಿ ಚೆನ್ನಾಗಿದೆ. ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಹಳ್ಳಿಯಲ್ಲಿ ಇರ್ತಕ್ಕಂಥ ಕೆಲವೊಂದು ಕಷ್ಟ ಸುಖದಲ್ಲಿ ಇರ್ತಕ್ಕಂಥ ಬಡ ಕುಟುಂಬದ ವಿದ್ಯಾರ್ಥಿಗಳ ಬಗ್ಗೆ, ಕೆಲವೊಂದು ಈ ಬಡದಲ್ಲಿ ಕೆಲಸ ಮಾಡ್ತಕ್ಕಂಥ ಅವ್ರ ಬಗ್ಗೆ ತೆಗೆದಿರೋದ್ರಿಂದ ಮೂವಿ ಚೆನ್ನಾಗಿ ಒಳ್ಳೆ ಸೂಪರ್ ಆಗಿದೆ ಮೇಡಮ್ನವರೇ. ಮೂವಿ ಬಗ್ಗೆ ಮಾತಾಡಂಗಿಲ್ಲ. ಒಂದು ಬಡ ಕುಟುಂಬದ ಒಂದು 100 100 ಓಡ್ತಾ ಇದೆ, ಮುಂದೆನೂ ಓಡುತ್ತೆ, ಚೆನ್ನಾಗಿದೆ. ಮೂವಿ ಬಗ್ಗೆ ಮಾತಾಡಂಗಿಲ್ಲ, ಒಳ್ಳೆ ಸೂಪರ್ ಮೂವಿ.
ಮೆಸೇಜ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಒಂದು ಹುಡುಗ ಒಂದು ಇದರಲ್ಲಿ ಯಾವ ರೀತಿ ಇದ್ರೆ ಒಂದು ಪ್ರಾಬ್ಲಮ್ ಇಂದ ಹಾಳಾಗ್ತಾರೆ ಅನ್ನೋದಕ್ಕೊಂದು ಒಂದು ಮೆಸೇಜ್ ಇದೆ. ಒಂದು ಕಷ್ಟದಲ್ಲಿ ನಂತರ ಅವನು ಯಾವ ರೀತಿ ಬೇರೆ ತರ ಎಳೆದು ತಿರ್ಗಾ ಅಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಆ ಪ್ರಾಬ್ಲಮ್ ಕ್ರಿಯೇಟ್ ಆಗೋದ್ರಿಂದ ಅದನ್ನ ಒಂದು ತಂದೆ ತಾಯಿಗೆ ಏನೊಂದು ಮೆಸೇಜ್ ಕೊಡ್ಬೇಕು, ಒಂದೇ ತಂದೆ ತಾಯಿ ಇದ್ರೆ ಯಾವ ತರ ಇರ್ಬೇಕು, ಅಕ್ಕ ತಂಗಿ ಮನೆಯಲ್ಲಿ ಯಾವ ತರ ಇರ್ಬೇಕು, ಆ ತರ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಫಸ್ಟ್ ಅಲ್ಲಿ ಸ್ವಲ್ಪ ಅಂದ್ರೆ ಇದು ಯಾವ ರೀತಿ ಇರ್ಬೇಕು ಅದೆಲ್ಲ ಇದೆ. ಬಟ್ ಲಾಸ್ಟ್ ಅಲ್ಲಿ ಈ ತಂದೆ ತಾಯಿ ಯಾವ ರೀತಿ ನೋಡ್ಬೇಕು, ಯಾವ ರೀತಿ ಇರ್ಬೇಕು ಅನ್ನೋದೊಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ತುಂಬಾ ಕಣ್ಣೀರ್ ಹಾಕೊಂಡ್ ಬರ್ಬೇಕು, ಆ ತರ ಚೆನ್ನಾಗಿ ಮೆಸೇಜ್ ಇದೆ ಸರ್ ಒಂದು ಇದ್ರಲ್ಲಿ.
ಅಗದಿ ಚೆನ್ನಾಗಿದೆ ಪಿಕ್ಚರ್, ಅಗದಿ ಚಂದದ. ತಾಯಿ ತಂದಿಗೆ ಸ್ವಲ್ಪ ಕಷ್ಟ ಕೊಟ್ರ ನಾಳೆ ಮಕ್ಕಳ ಭವಿಷ್ಯ ಹಾಳಾಕೈತಿ ಅನ್ನೋ ಸಂಬಂಧ ನೋಡುವಂತ ಪಿಕ್ಚರ್ ಅದ. ಪ್ರತಿಯೊಬ್ಬರು ನೋಡಿ ತಿಳ್ಕೊಬೇಕು ಅಂತ ಪಿಕ್ಚರ್ ಅದ. ನೋಡ್ಬೇಕಿದ್ ಪಿಕ್ಚರ್, ನೋಡ್ಲೇಬೇಕು ಪಿಕ್ಚರ್ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಪಿಕ್ಚರ್, ತುಂಬಾ ಚೆನ್ನಾಗಿದೆ.
ನಮಸ್ಕಾರ, ಮೋಹನ್ ನೆನಪುರ್ಲಿ ಅಂತ. ನಾವು ಕೂಡ ಚಿತ್ರನಟರು. ಸಿನಿಮಾ ತುಂಬಾ ಚೆನ್ನಾಗಿದೆ. ಹೊಸ ಕಲಾವಿದರು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. kannada ಸಿನಿಮಾ ಅದರಲ್ಲೂ ಎಸ್ಪೆಷಲಿ ಎಲ್ಲರೂ ದಯವಿಟ್ಟು ಸಹಕರಿಸಿ ನೋಡಿ. ಒಳ್ಳೆ ಉತ್ತಮ ಸಂದೇಶ ಇದೆ, ತುಂಬಾ ಚೆನ್ನಾಗಿದೆ. ಧನ್ಯವಾದಗಳು.
ನಮಸ್ಕಾರ. ಸಿನಿಮಾ ತುಂಬಾ ನೈಜವಾಗಿದೆ. ಒಂದು ಹಳ್ಳಿ ನಡೆಯುವಂತ ಕತೆ. ಹಾಗಾಗಿ ನಮ್ಮ ಪ್ರೊಡ್ಯೂಸರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ವರ್ಣಿಕಾ ಮೇಡಮ್ ತುಂಬಾ ನೈಜವಾಗಿ ಆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಏನಂತಂದ್ರೆ ರೇಖಾ ದಾಸು ಮತ್ತೆ ಏನಂತಂದ್ರೆ ನಮ್ಮ ಬ್ಯಾಂಕ್ ಜನಾರ್ದನ್ ಸರ್, ಎಲ್ಲ ಪೋಷಕರು, ನಟರು ಎಲ್ಲರೂ ಆಕ್ಟ್ ಮಾಡಿದ್ದಾರೆ. ಏನ್ ಸಮಾಜಕ್ಕೆ ನಡೆಯುವಂತ ವಿಚಾರಗಳು ಏನ್ ನಡೀತಾ ಇದೆ ಅದು ಕನ್ನಡಿ ಇಲ್ದಂಗಿದೆ. ಹಾಗಾಗಿ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಈ ಸಿನಿಮಾ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ, ಆಲ್ the best team. ಇದೇ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡ್ತಾ ಇರಿ sir. All the best sir.
Madam, director actually ನನ್ನ ಹೆಸರು ತಿಮ್ಮಯ್ಯ ಅಂತ. ಕಂಟೆಂಟು ಚೆನ್ನಾಗಿರೋ ಕಂಟೆಂಟ್ ತಗೊಂಡಿದ್ದಾರೆ. ಇದರಲ್ಲಿ ಒಡಿ ಬಡಿ ಆ ಥರ ಏನು ಸಾಂಗ್ಸು ಅವ್ರು ಇಚ್ಛೆ ಮಾಡ್ದಾಗ ಇರ್ಬೋದು, ಬಟ್ ರಿಯಾಲಿಟಿ ಆಗಿ ಹೋದ್ರೆ ಸಿನಿಮಾ ತುಂಬಾ ಚೆನ್ನಾಗಿದೆ. ಕಾಲೇಜ್ ಹುಡುಗರಿಗೆ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ. ಮತ್ತೆ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ವಯಸ್ಸಲ್ಲಿದ್ದಾಗ ಹುಡುಗರು ತಪ್ಪು ದಾರಿಗೆ ಹೋಗ್ಬಿಡ್ತಾರೆ. ತಪ್ಪು ದಾರಿಗೆ ಹೋದಾಗ ಯಾವ ಸಾಧನೆನೂ ಮಾಡೋಕ್ಕಾಗಲ್ಲ. ಆ ಸಿನಿಮಾನ ರಿಯಾಲಿಟಿಯಾಗಿ ತೋರಿಸಿದ್ದಾರೆ. ಕಾಲೇಜ್ ಹುಡುಗರು ದಯವಿಟ್ಟು ಈ ಸಿನಿಮಾ ನೋಡ್ಬೇಕು. ಅವರು ಮುಂದೆ ಯಾವ ತಪ್ಪುಗಳು ಆಗದೆ ಇರೋ ತರ ತಿದ್ಕೊಳಕ್ಕೆ ಒಂದು ಸಮಯ ಸಿಗುತ್ತೆ. ನೋಡಿದ್ರೆ ನಾವೇನ್ ತಪ್ಪು ಮಾಡ್ತಾ ಇದ್ದೀವಿ, ನಾವೇನ್ ಮಾಡ್ಬೇಕು, ಯಾವ ಸಾಧನೆ ಕಡೆ ಗಮನ ಕೊಡ್ಬೇಕು ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಹೊಸಬ್ರಾದ್ರೂ ಎಲ್ಲರೂ ಚೆನ್ನಾಗ್ ಮಾಡಿದ್ದಾರೆ. ಹಳೆ ಕಲಾವಿದ್ರು ಸಹ ಚೆನ್ನಾಗ್ ಮಾಡಿದ್ದಾರೆ. ಮ್ಯೂಸಿಕ್ ಚೆನ್ನಾಗ್ ಮಾಡಿದ್ದಾರೆ. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ವಿ ಮನೋಹರ್ ಅವರು ಚೆನ್ನಾಗ್ ಮಾಡಿದ್ದಾರೆ.
Thank you.
ನಾನು ಶಿವರಾಜ್ ಮಾತಾಡ್ತಿರೋದು. ನಮ್ಮ ನಟರು ಮತ್ತೆ ಎಲ್ಲ ಸೀನಿಯರ್ ನಟರು ಹಾಗೂ ನಮ್ಮ ಮೇಡಮ್ ಅವರು ಕೂಡ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ತುಂಬಾ ಚೆನ್ನಾಗಿ ಒಂದು ಮೂವಿ ಒಂದು ಒಳ್ಳೆ ರೀತಿಲಿ ಬಂದಿದೆ. ಎಲ್ಲಾರು ನೋಡ್ತಕ್ಕಂತ ಮೂವಿ ಆಗಿರುತ್ತೆ ಎಲ್ಲ. ಯಾಕಂದ್ರೆ ಕಷ್ಟದಲ್ಲಿರ್ತಕ್ಕಂಥ ಒಂದು ಫ್ಯಾಮಿಲಿಲಿ ಒಬ್ಬ ಮನೆ ಮಗ ಯಾವ ರೀತಿ ಒಂದು ತಾನು ಮಾಡ್ತಾ ಇರ್ತಕ್ಕಂಥ ಕೆಲಸದಿಂದ ಬೇರೆ ದಾರಿಲಿ ಹೋಗ್ತಾನೆ. ಮನೆಯಲ್ಲಿ ಒಂದು ತಂಗಿಯ ಮದುವೆ ಅನ್ನೋ ಒಂದು ವಿಚಾರ ಕೂಡ ಅವ್ರ ತಲೆಯಲ್ಲಿ ಇರಲ್ಲ, ಆ ತರ ದಾರಿ ತಪ್ಪಿರ್ತಾರೆ. ಬಟ್ ಕೊನೆಯಲ್ಲಿ ಏನ್ ಕ್ಲೈಮ್ಯಾಕ್ಸ್ ಇದೆಲ್ಲ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮೂವಿ. ಆ ಒಂದು ಮೂವಿಲಿ ನಮ್ ಸ್ನೇಹಿತರು ಏನು ಒಂದು ಚಾಲಕ ಪಾತ್ರ ಏನ್ ಮಾಡಿದ್ದಾರೆ, ಸೊ ಒಂದು ಪಾತ್ರಕ್ಕೋಸ್ಕರ ನಾನೊಂದು ಇದು ಹೇಳ್ತೀನಿ. ಚಾಲಕನಿಗಿದೆ ನಿಯತ್ತು, ಸ್ನೇಹಕ್ಕಿದೆ ತಾಕತ್ತು. ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀವಿ ಹಳ್ಳಿ ಮುಖದ ಪವರ್ ಏನಂತ ಗೊತ್ತು. ಹೇಳು.
ಹಳ್ಳಿ ಮುಖದ ತಾಕತ್ತು.
ಬಾಗುರು ಚಾಕುಡಿ, ಚಾಲಕ ಬರ್ತಾನ ಸೈಡಿಗೆ ನಡಿ. ಇನ್ ಮುಂದ ರಿಯಲ್ ಚಾಲಕ ಬರ್ತಾನೆ, ಅದೇ ನಮ್ ಶಿವಗುರು ಅಣ್ಣ ನೆನಪಿಡಿ.
ಹೈಟ್ ಮ್ಯಾಚ್ ಆಗ್ತಿಲ್ಲ ಆಗಿದೆ. ಮೇಡಮ್ ಇಲ್ಲಿ ನೋಡಿ.
ಎಲ್ರಿಗೂ ನಮಸ್ಕಾರ. HALLIMUKKAದ ಚಿತ್ರದ ನಾಯಕ ನಟ ಹಾಗೂ ನಿರ್ಮಾಪಕ, ಇಷ್ಟೆಲ್ಲ ನಮ್ಮ ಚಾಲಕ ಮಿತ್ರರು, ಹಾಗೆ ನಮ್ಮ JDS ಮುಖಂಡರು, ಹಾಗೆ ನನ್ನೆಲ್ಲ ಚಾಲಕ ಮಿತ್ರರು ಬಂದಿದ್ದಾರೆ, ನಮ್ಮ ಚಿತ್ರನ ನೋಡಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಇನ್ನು ಹೆಚ್ಚೆಚ್ಚು ಚಾಲಕ ಮಿತ್ರರು ಬಂದು ನಮ್ಮ ಸಿನಿಮಾನ ನೋಡ್ಬೇಕು. ಒಂದು ಒಳ್ಳೆ ಸಮಾಜಕ್ಕೆ ಸಂದೇಶ ಕೊಡುವಂತ ಚಿತ್ರನ ನಾವು ಮಾಡಿದೀವಿ. ಎಲ್ಲರೂ ಬಂದು ಸಿನಿಮಾನ ನೋಡಿ ನಮ್ಮ ಟೀಮ್ಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಎಲ್ಲರನ್ನೂ ನಾನು ಕೇಳ್ಕೊತೀನಿ ಸರ್. ಧನ್ಯವಾದಗಳು.
ಸಿನಿಮಾ ಶೂಟ್ ಎಲ್ಲೆಲ್ಲಿ ಮಾಡಿದ್ರಿ ಸರ್?
ಹೇಳಿ ಮೇಡಮ್, ಶೂಟ್ ಬಂದ್ಬಿಟ್ಟು ನೆಲಮಂಗ್ಲ, ತುಮಕೂರು ಸೈಡು, ದಾಬಸ್ಪೇಟೆ, ಈ ಕಡೆ ಹಳ್ಳಿ ಕಡೆ ನಾವು ಮಾಡ್ತೀವಿ.
ಜನಕ್ಕೆ ಯಾವ ತರ ಕನೆಕ್ಟ್ ಆಗಿದೆ ಸರ್ ಸಿನಿಮಾ?
ಆಕ್ಚುಲಿ ಇದು ತುಂಬಾ ರಿಯಲಿಸ್ಟಿಕ್ ಆಗಿದೆ. ತುಂಬಾ ಹಳ್ಳಿ ಸಬ್ಜೆಕ್ಟ್ ಅಂದ್ರೆ ಎಲ್ಲರಿಗೂ ತಲುಪುತ್ತೆ. ಇಲ್ಲಿ ಬೇರೆ ಸಿನಿಮಾ ತರ ಫೈಟ್ ಆಗ್ಲಿ ಅಥವಾ ಸಾಂಗ್ ಆಗ್ಲಿ ಬೇರೆ ತರ ಯಾವ್ದು ಇಲ್ಲ. ಆಮೇಲೆ ತುಂಬಾ ಆಡಂಬರತೆ ಇಲ್ಲ. ತುಂಬಾ ನ್ಯಾಚುರಲ್ ಆಗಿ ಹಳ್ಳಿ ಕಡೆಯಿಂದ ಹೆಂಗಿರ್ತಾರೆ, ಒಬ್ಬ ಮುಗ್ಧ ಹುಡುಗ ಯಾವ ತರ ಅವನ ಜೀವನನ ಹಾಳು ಮಾಡ್ಕೊಂತಾನೆ, ಒಬ್ಬ ಒಳ್ಳೆ ಎಜುಕೇಟೆಡ್ ಹುಡುಗ ಹೆಂಗ ಜೀವನ ಹಾಳು ಮಾಡ್ಕೊಂತಾನೆ. ಸೊ ಈ ತರ ಒಂದು ಕಂಟೆಂಟ್ ಇರೋದ್ರಿಂದ ತುಂಬಾ ಹಳ್ಳಿ ಸಬ್ಜೆಕ್ಟ್ಗೆ, ಹಳ್ಳಿ ಜನಕ್ಕೆ ಮತ್ತು ಒಳ್ಳೆ ಮೆಸೇಜ್ ಕೊಡುವಂತ ಸಬ್ಜೆಕ್ಟ್ ಇದೆ.
ಸರ್, ಯಾವ ಕಡೆ ರಿಲೀಸ್ ಮಾಡಿದ್ದಾರೆ?
ಮೇಡಮ್, ಟೋಟಲ್ ಕರ್ನಾಟಕ ಎಲ್ಲ ಕಡೆಗೆ, ಹುಬ್ಳಿ, ಮೈಸೂರು, ಮಂಡ್ಯ, ಮೈಸೂರು, ಧಾರವಾಡ, ಆಮೇಲೆ ಉತ್ತರ ಕರ್ನಾಟಕ ಭಾಗ, ಆಮೇಲೆ ದಕ್ಷಿಣ ಕರ್ನಾಟಕ ಭಾಗ, ಬೆಂಗಳೂರು ಒಂದ್ 2-3 ಸೆಂಟ್ರಲ್ ಅಲ್ಲಿ ರಿಲೀಸ್ ಮಾಡಿದ್ವಿ.
ರೆಸ್ಪಾನ್ಸ್ ಹೇಗೆ ಬರ್ತಾ ಇದೆ ಹೇಳ್ತಾ ಇದ್ದಾರಾ?
ಚೆನ್ನಾಗಿದೆ ಮೇಡಮ್ ರೆಸ್ಪಾನ್ಸು. ಎಲ್ಲರೂ ಬಂದಿದ್ದಾರೆ, ಸಪೋರ್ಟ್ ಮಾಡ್ತಾರೆ, ತುಂಬಾ ಖುಷಿ ಆಗ್ತಾ ಇದೆ. ಇನ್ನೂ ಹೆಚ್ಚು ಜನ ಬರ್ತಾರೆ ಅಂತ ಭಾವಿಸ್ತಾ ಇದ್ದೀನಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ನಾನು ವರ್ಣಿಕಾ ಗೌಡ, ಈ ಹಳ್ಳಿ ಮುಖದ ನಾಯಕಿ. ಇವತ್ತು ನಾವು ಸಿನಿಮಾ ನೋಡಿದೀವಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಸಿನಿಮಾ ಬಂದು ನೋಡಿ, ಎಲ್ಲರೂ ನಿಮ್ಮ ಹತ್ತಿರದಲ್ಲಿರುವ ಸಿನಿಮಾದಲ್ಲಿ ಹೋಗಿ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
Okay sir.
Thank.